ಸಮಯ ಒಳ್ಳೆ ಕ್ವಶನ್ ಕೇಳ್ತಾ ಇದ್ದೀರಿ. ಅದು ಸಂಘದವ್ರು ಮಾಡಬೇಕಾಗಿರೋಂಥ ಜವಾಬ್ದಾರಿಗಳು. ಸಂಘದ ಜವಾಬ್ದಾರಿ ಇರೋದು, ಜವಾಬ್ದಾರಿನ ಅವರು ಮಾಡಬೇಕಾಯ್ತು, ಅದನ್ನು ಮಾಡಿಲ್ಲ. ಇನ್ನು ಮುಂದೆ ಅದನ್ನು ಸರಿಪಡಿಸೋಣ. ಸುಮ್ಮನೆ ಮಾತಾಡೋದ್ರಿಂದ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ನಿಮ್ಮ ಸಮಸ್ಯೆ ಹೇಳ್ಕೊಂಡ್ರೆ ಒಂದೊಂದು ಹಂತ ಹಂತವಾಗಿ ಸೆಟೆಟ್ ಮಾಡ್ತೀವಿ. ದಯಮಾಡಿ ನೀವು ಸಹಕರಿಸ್ಬೇಕು. ಗೊತ್ತಾಗ್ತು ನನಗೆ ಇಲ್ಲೇನೇನು ಸಮಸ್ಯೆ, ಯಾರಿಗಿಂದ ಸಮಸ್ಯೆ ಆಯ್ತವೆ, ಏನಿಂದ ಸಮಸ್ಯೆ ಆಯ್ತವೆ ಅಂತ ಗೊತ್ತಾಯಿತು. ಇನ್ನು ಮುಂದೆ ಆಗ್ದಂಗೆ ಮಾಡ್ತೀವಿ. ನೀವು ಒಂದೊಂದೇ ಆಗಿ ಮಾಡ್ತೀವಿ, ಎಲ್ಲ ಒಂದೇ ಸಾರಿ ಮಾಡ್ತೀವಿ ಅಂತ ನಾವು ಹೇಳಲ್ಲ. ಈಗ ನಮ್ಮ ಒಕ್ಕೂಟಕ್ಕೆ ಒಳ್ಳೆಯ ಅಧ್ಯಕ್ಷರು ಬಂದವ್ರೆ, ರೈತರ ಪರ ಇರೋಂಥವ್ರು DK Suresh ಅವರು. ನಿಮ್ಮಂಗೆ ಸಾಕಷ್ಟು ಸಮಸ್ಯೆಗಳನ್ನು ಕೇಳ್ಕೊಂಡು ಪ್ರತಿದಿನ ಅವರು ಬಂದಿರ್ತಾರೆ. ಆ ಸಮಸ್ಯೆನ ಬಗೆಹರಿಸೋಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ನಾವು 3 ತಿಂಗಳಲ್ಲೇ ಅದನ್ನು ಮಾಡೋಕ್ಕೆ ಹೊಂಟಿದ್ದೀವಿ. ಈಗ ನಾವಿನ್ನೊಂದು ಸ್ವಲ್ಪ ಬೇಕು, 6 ತಿಂಗಳಲ್ಲಿ ಏನೇನು ಮಾಡ್ತೀವಿ ಅಧ್ಯಕ್ಷರು ಕಾರ್ಯಕ್ರಮಗಳು ಅಂತ ಹೇಳೋಕ್ಕೆ ಈಗ ಮಾಡೋಕ್ಕೆ ಹೊಂಟಿದ್ದೀವಿ. ನಿಮ್ಮ ಸಮಸ್ಯೆಗಳೆಲ್ಲ ಕೇಳಿದ್ದೀವಿ. ಇಷ್ಟರಲ್ಲೇ ಬಂದು ಕೆಲವನ್ನ ಹೇಳ್ಬೋದು, ಕೆಲವನ್ನ ಹೇಳೋಕ್ಕಾಗಲ್ಲ. ಅವು ಆಡಳಿತ ಮಂಡಳಿಯಲ್ಲಿ ಸಂಬಂಧಪಟ್ಟವಾಗಿರೋದ್ರಿಂದ ನಾವೇ ಇಲ್ಲಿ ಮೀಟಿಂಗ್ ಕರೆದು ನಾವೇ ಖುದ್ದಾಗಿ ಬಂದು ಇಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಬಗೆಹರಿಸ್ತೀವಿ. ಮೊದಲನೇದಾಗಿ ಈಗೇನು ಅವರ ಸಿಬ್ಬಂದಿಗೆ ನಾವು ಒಕ್ಕೂಟದಿಂದ 1 ಲಕ್ಷ ರೂಪಾಯಿ ಅವ್ರಿಗೆ ಕೊಡ್ತೀವಿ ಉಚಿತವಾಗಿ. ಅವ್ರ ಸಿಬ್ಬಂದಿ ಕೊಡಬೇಕಾಗಿದ್ದ ಕರ್ತವ್ಯ, ಅವ್ರು ಏನೇ ಕೆಲಸ ಮಾಡಲಿ ಕರ್ತವ್ಯ ಮಾಡಲಿ, ಆರೋಗ್ಯ ದೃಷ್ಟಿ, ಅದು ಆರೋಗ್ಯ ದೃಷ್ಟಿ ನೋಡಿಕೊಂಡು ಅವರು ಕೊಡಬೇಕಾಗಿರೋದು ಕರ್ತವ್ಯ. ಆಮೇಲೆ ಇನ್ಸೂರೆನ್ಸು ಹಾಲು ಹಾಕ್ತಾ ಇರೋರ್ಗೂ ಮಾಡಿಸ್ಬೇಕು, ಹಾಲು ಹಾಕೋರ್ಗೂ ಮಾಡಿಸ್ಬೇಕು. ಹಾಲು ಲೇಟ್ ಆದಾಗ, ಹಸು ಫಲ ಆದಾಗ ಅವ್ರು ದುಡ್ಡು ಕೊಡೋದು, ಅವ್ರದ್ದು ಹಸು ಯಾರು ಸಾಕಿರ್ತಾರೋ ಅವಾಗ ದುಡ್ಡು ಕೊಡಬೇಕು. ಆ ದುಡ್ಡು ಕೊಡದೇ ಇದ್ರೆ ಇನ್ಸೂರೆನ್ಸ್ ಮಾಡೋಕ್ಕಾಗಲ್ಲ. ನಾವು ಈ ಒಕ್ಕೂಟ ಕೊಡ್ಬೇಕು, ನಾವು ಏನು ಅರ್ಧ ದುಡ್ಡು ಕಟ್ಟಬೇಕು ಅಷ್ಟೇ, ನೀವು ಅರ್ಧ ದುಡ್ಡು ನೀವು ಕೊಡಬೇಕು. ನಾವು ಒಕ್ಕೂಟ ಅರ್ಧ ದುಡ್ಡು ಕೊಡ್ತೀವಿ, ಅರ್ಧ ದುಡ್ಡು ನೀವು ಕಟ್ಟಬೇಕು. ಒಂದು ನಿಮಿಷ ಹೇಳ್ತೀನಿ ಇರಣ್ಣ, ಅಣ್ಣ ಒಂದು ನಿಮಿಷ ಇರೋದಣ್ಣ, ನಾನು ಹೇಳ್ದೆ ಅದೇನೇ. ನಾವು ಒಂದು ನಿಮಿಷ ಹೇಳ್ತೀನಿ ಇರಣ್ಣ, ನೀನು ಹಾಲು ಹಾಕ್ದೆ ಇರೋದಕ್ಕೆ. ಹೌದಣ್ಣ, ಅದಕ್ಕೇನೆ ಇರಪ್ಪ ಹೇಳ್ತೀನಿ.
ಫಲ ಅಂದ್ರೆ ಎಷ್ಟು ತಿಂಗಳು ನಿಲ್ಸ್ಬೇಕು ಸರ್ ಹಾಲು? 2 ತಿಂಗಳು, 6 ತಿಂಗಳಿಂದ ಹಾಲೇ ಬಂದಿಲ್ಲ.
ನಾನೆಲ್ಲ ಹೇಳ್ತೀನಿ ಕಪ್ಪ, ನಾನು ಮಾತಾಡ್ತೀನಿ. ಈಗ ನಿಮ್ಮ ಸಂಘದಲ್ಲಿ ಉತ್ತಮವಾದ ಸಂಘ ಉತ್ತಮವಾಗಿ ನಡೀತಾ ಇತ್ತು. ನಾನು 2006ರಲ್ಲೇ ನಿಮ್ಮ ಸಂಘಕ್ಕೆ ಬಂದಿದ್ದೆ. ಶ್ರೀನಿವಾಸ್ ಅಂತ ಒಬ್ಬ ಸೆಕ್ರೆಟರಿ ಇದ್ದರು, ಅವ್ರು ಭಾರಿ ಆತ್ಮೀಯರು ನನಗೆ. ಬಂದಾಗ ನಿಮ್ಮದು ಉತ್ತಮವಾಗಿ ಸಂಘ ನಡೀತಾ ಇತ್ತು, ಒಳ್ಳೆ ಲಾಭ ಇದೆ, 16 ಲಕ್ಷ ಚಿಲ್ಲರೆ ದುಡ್ಡಿದೆ ನಿಮ್ಮ ಸಂಘದಲ್ಲಿ. ಇವೆಲ್ಲ ಸಣ್ಣವು ಇನ್ಸೂರೆನ್ಸು, ಆಮೇಲೆ ಬಮೂಲ್ ಹಿಂಸೆ ಮಾಡಿಸೋದು, ಮುಖ್ಯವಾಗಿ ಬಮೂಲ್ ಹಿಂಸೆ. ಪಾಪ ಎಲ್ಲ ಕಷ್ಟಪಟ್ಟು ಹಾಲಾಗ್ತಾ ಇರ್ತಾರೆ. ಅಕಸ್ಮಾತ್ತಾಗಿ ಸತ್ತಾಗ ನಾವು 1 ಲಕ್ಷ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಸಂಘದಿಂದ ಅವೆಲ್ಲ ವ್ಯವಸ್ಥೆ ಮಾಡ್ಕೋಬೇಕು. ನಮ್ಮ ಒಕ್ಕೂಟದಿಂದ ಬರೋ ಸವಲತ್ತುಗಳನ್ನ ನಿಮಗೆ ಕೊಡಬೇಕು, ಅದು ನಮ್ಮ ಸಂಘದ ಕರ್ತವ್ಯ. ದಯಮಾಡಿ ಇಲ್ಲಿ ಒಂಚೂರು ಸಮಸ್ಯೆ ಆಗಿದೆ, ಆ ಮುಂದೆಗಡೆ ಬಗೆಹರಿಸೋಣ. ಈ ನಿಮ್ಮ ಸಮಸ್ಯೆಗಳೆಲ್ಲ ಅರ್ಥ ಆಯ್ತು ನನಗೆ ಏನು ಅಂತ. ನಾವು ಮೀಟಿಂಗ್ ಕರಿತೀವಿ, ನಿಮ್ಗೆ ಏನೇನು ಬರಬೇಕು ಅನ್ನೋದನ್ನು ಎಲ್ಲದನ್ನು ಕೊಡಿಸ್ತೀವಿ. ನೇರವಾಗಿ ನಮಗೆ ಫೋನ್ ಮಾಡ್ಬೋದು. ಇವಾಗ ನಮ್ಮ ಸಹಾಯವಾಣಿ ಮಾಡಿದ್ದೀವಿ, ಸಹಾಯವಾಣಿಗೆ ಇವಾಗ ನೇರವಾಗಿ ಫೋನ್ ಮಾಡ್ಬೋದು. ಯಾರು ನಮ್ಮ ಇನ್ಸೂರೆನ್ಸ್ ಮಾಡಿಲ್ಲ, ಅದು ಮಾಡಿಲ್ಲ ಅಂತ ಎಲ್ಲ ನೇರವಾಗಿ ಮಾಡ್ಬೋದು. ಸಹಾಯವಾಣಿ ನಂಬರು ನಾವು ಹಾಕಪ್ಪ,
ಗ್ರೂಪಲ್ಲಿ ಹಾಕಿದ್ದೀನಿ, ನೋಟಿಸ್ ಬೋರ್ಡಲ್ಲಿ ಹಾಕಿದ್ದೀನಿ.
ಹಾಂ, ನೀವು ಸಹಾಯವಾಣಿಗೆ ಮಾಡ್ಬೋದು. ಈಗ ಇಲ್ಲಿ ಬಂದು ಕೂಗಾಡಂಗೆ ಇಲ್ಲ, ನೇರವಾಗಿ ನಮ್ಮ ಒಕ್ಕೂಟಕ್ಕೆ ಬರ್ತದೆ, ಒಕ್ಕೂಟದಿಂದ ಅಧಿಕಾರಿಗಳು ಬರ್ತಾರೆ, ಇಲ್ಲೇನು ಸಮಸ್ಯೆ ಆಗಿದೆ ಬಗೆಹರಿಸ್ತಾರೆ. ಅದರಿಂದ ಅದಕ್ಕಾಗಿ ಸಹಾಯವಾಣಿ ಮಾಡಿದ್ದೀವಿ. ಈಗ ಏನು ಮಾಡಿದ್ದೀವಿ ಅಂದರೆ, ಈಗ ಮೊದಲನೇದಾಗಿ ನಮ್ಮ ಒಕ್ಕೂಟದಲ್ಲಿ ಓದೋವಂಥ ಮಕ್ಕಳಿಗೆ 30% ರಿಸರ್ವೇಷನ್ ಮಾಡಿದ್ದೀವಿ. ಮೊದಲನೇ ಮೀಟಿಂಗಲ್ಲೇ ಜನರಲ್ ಬಾಡಿಲಿ ನಮ್ಮ ಮಕ್ಕಳು, ರೈತರ ಮಕ್ಕಳು ಓದೋಂಥವ್ರಿಗೆ 30% ರಿಸರ್ವೇಷನ್ ಮಾಡಿದ್ದೀವಿ. ಈಗ ಇನ್ನೂ ಸಾಕಷ್ಟು ಕೆಲಸಗಳು ಮಾಡ್ತೀವಿ. ನಾನು ಇನ್ನು ಮುಂದಿನ ದಿನದಲ್ಲಿ ಇನ್ನೊಂದು ತಿಂಗಳಾದಮೇಲೆ ಇಲ್ಲಿ ಕರಿತೀವಿ. ಅಧ್ಯಕ್ಷರು ಏನೇನು ಕಾರ್ಯಕ್ರಮಗಳು ಮಾಡವ್ರೆ ಅದನ್ನೆಲ್ಲ ವಿವರವಾಗಿ ಹೇಳೋಕ್ಕೆ ಇನ್ನೂ ನಾವು ಪ್ರೋಸೆಸ್ಸಲ್ಲಿದೆಯೇ. ಈಗ ಏನೇನು ಮಾಡ್ತೀವಿ, ಈಗ ಕೊಟ್ಟಿಗೆ ಆಗಿರ್ಬೋದು, ಮ್ಯಾಟ್ ಆಗಿರ್ಬೋದು, ಇದು ಹುಲ್ ಕಟಿಂಗ್ ಮಿಷಿನ್ ಆಗಿರ್ಬೋದು, ಹಾಲು ಕರಿಯೋ ಮಿಷಿನ್ಗಳು ಎಲ್ಲ ಟೆಂಡರ್ ಪ್ರೋಸೆಸ್ಸಲ್ಲವೇ. ನಾವು ಹೇಳಿದ ತಕ್ಷಣ ನಿಮ್ಗೆ ಕೊಡಬೇಕು. ನಾವು ಮುಂದಿನ ತಿಂಗಳಲ್ಲೇ ನಿಮ್ಮನ್ನು ಇಲ್ಲೇ ಇದೇ ಥರ ಸಂಘ ಮೀಟಿಂಗ್ ಮಾಡಿ ಏನೇನು ಒಕ್ಕೂಟದಿಂದ ಮಾಡ್ತೀವಿ ಅಂತ ಹೇಳ್ತೀವಿ. ಈಗ ಏನು ಮಾಡ್ತಾ ಇದ್ದೀವಿ, ನಿಮ್ಗೆಲ್ಲರಿಗೂ ಇನ್ಸೂರೆನ್ಸ್ ಮಾಡಬೇಕು ಅಂತ ನಿಮ್ಮ ಕುಟುಂಬಕ್ಕೆ. ನೀವು ಕಾರ್ಡ್ ತಗೊಂಡೋಗಿ ಇವಾಗೇನು ಹೆಲ್ತ್ ಇನ್ಸೂರೆನ್ಸ್ ಇವೆ, ಸ್ಟಾರ್ ಇನ್ಸೂರೆನ್ಸು ಆ ಟೈಪಲ್ಲಿ ಮಾಡಿದ್ರೆ ನಿಮ್ಮ ಕುಟುಂಬ ಮಕ್ಳಿಗೆ ಎಲ್ಲರಿಗೂ ಎಷ್ಟು ಜನ ಮಕ್ಳು ಇರ್ತಾರೋ ಅಷ್ಟು ಜನಕ್ಕೂ 3 ಲಕ್ಷ ಆಗ್ಬೋದು, 5 ಲಕ್ಷ ಆಗಿರ್ಬೋದು. ಆ ಇನ್ಸೂರೆನ್ಸ್ ಹಾಸ್ಪಿಟ್ಲಿಗೆ ತಗೊಂಡೋದ್ರೆ ನಿಮ್ಗೆ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದನ್ನು ಎಲ್ಲ ಡಿಸ್ಕಸ್ ಇನ್ಸೂರೆನ್ಸ್ ಕಂಪ್ನೀಲಿ ನಡೀತಾ ಇದೆ. ಏನು ಇನ್ಸೂರೆನ್ಸ್ ಬಂದಾಗ ನೀವೊಂದು 15 ದಿನ ಟೈಮ್ ಇರ್ತದೆ. ಕೆಲವರು ಎಲ್ಲೋ ಹೊಂಟೋಗಿರ್ತಾರೆ, ಇನ್ಸೂರೆನ್ಸ್ ಹಸ್ಗಳಿಗೆ ಮಾಡ್ಸೋಕ್ಕಾಗಿರಲ್ಲ. ಇವತ್ತು ಒಂದು ಡೇಟ್ ಕೊಟ್ಟಿರ್ತಾರೆ, ಆ ಡೇಟ್ ಆದ ತಕ್ಷಣ ನೀವು ಇನ್ಸೂರೆನ್ಸ್ ಮಾಡಲಿಲ್ಲ ಅಂದರೆ ನಮ್ಮ ಒಕ್ಕೂಟದ ಅಧಿಕಾರಿಗಳಿಗಾದರೂ ಹೇಳ್ಬೋದು, ಇಲ್ಲ ಇನ್ನು ಮುಂದೆ ನಮಗಾದರೂ ಹೇಳ್ಬೋದು. ಹೇಳಿದ್ರೆ ತಕ್ಷಣ ಡಾಕ್ಟ್ರು ಕೊಟ್ಟು ಡಾಕ್ಟ್ರು ಕಳಿಸಿ ಇನ್ಸೂರೆನ್ಸ್ಗಳು ಮಾಡಿಸ್ತೀವಿ.